ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಸೊ ಹೊಸ ದಿನ, ಹೊಸ ರೈಡ್. ಸೊ ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಸಾಂಸ್ಕೃತಿಕ ನಗರಿ ಗದಗ್. ಸೊ 440 Kms ಅಂತ ಇದೆ. ಈಗ ಟೈಮ್ ಬಂದ್ಬಿಟ್ಟು 4:30 ಆಗಿದೆ. So again it's a solo ride. ನಮ್ಗೆ ಯಾವ ಫ್ರೆಂಡ್ಸು ಫ್ರೀ ಇಲ್ಲ, ಅದಕ್ಕೆ ನಾವು ಒಬ್ಬನೇ ಹೋಗ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ನಮ್ಮ ಗದಗಲ್ಲಿ ಸ್ವಲ್ಪ ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೂ ಮೀಟ್ ಆಗೋ ಪ್ರೋಗ್ರಾಮ್ ಇದೆ. ನೋಡೋಣ ಈ ರೈಡಲ್ಲಿ ಏನೇನಾಗುತ್ತೆ ಅಂತ.
ಸೊ ಇನ್ನೊಂದು ಸೂಪರ್ ಆಗಿರೋ ರೈಡ್ ಸ್ಟಾರ್ಟ್ ಆಗಿದೆ. ಸೊ ಅದು ನಾನು ಹೇಳ್ದಂಗೆ ಇವತ್ತು ನಾವು ಹೋಗ್ತಾ ಇರೋದು ಗದಗ್ಗೆ, ಆಯಿತಾ. ಇನ್ಫ್ಯಾಕ್ಟ್ ಅದನ್ನು ಗದಗ್ ಬೆಟಗೇರಿ ಅಂತಾರೆ. ಸೊ ನಾರ್ತ್ ಕರ್ನಾಟಕ ಸೈಡೆಲ್ಲ ಈ ಅವಳಿ ನಗರ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಸೊ ಗದಗ್ ಬೆಟಗೇರಿ, ಈ ಹುಬ್ಳಿ ಧಾರವಾಡ ಅಂತಾರಲ್ಲ, ಅದೇ ಥರ ಇದು ಗದಗ್ ಬೆಟಗೇರಿ. ಸೊ ಗದಗ್ ಬಂದ್ಬಿಟ್ಟು ನಾನು ಡಿಗ್ರಿ ಮಾಡಿದ್ದದೇ ಅಲ್ಲೇ. ಸೊ ಸ್ವಲ್ಪ ಒಳ್ಳೆ ಜನ ಫ್ರೆಂಡ್ಸ್ ಎಲ್ಲ ಆಗಿದ್ದಾರೆ ಅಲ್ಲಿ, ಫ್ರೆಂಡ್ಸ್ ಎಲ್ಲ ಇದ್ದಾರೆ ಅಲ್ಲಿ. ಅವರನ್ನೆಲ್ಲ ಮೀಟ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದೆರಡು ದಿನ ಚಿಲ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. Let's see how the ride goes. NICE road ಅಂತೂ ಓಪನ್ ಇರಲಿಲ್ಲ ಇವತ್ತು, ಅದಕ್ಕೆ ಬೆಂಗಳೂರು ಸಿಟಿ ಒಳಗಡೆಯಿಂದ ಬಂದೆ. ಸೊ ಇವಾಗ ಗುರುಗುಂಟೆ ಪಾಳ್ಯ ಕ್ರಾಸ್ ಆಗ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತಿಗೆ ಹೈವೇ ಟಚ್ ಆಗ್ತೀನಿ ಅನ್ಸುತ್ತೆ. ಆಲ್ಮೋಸ್ಟ್ 28 Kms. ಇಷ್ಟು ಬೆಳಗ್ಗೆ ಬೆಳಗ್ಗೆ ಸಿಗ್ನಲ್ಗಳಲ್ಲಿ ಬೇರೆ ನಿಂತ್ಕೋಬೇಕು. ಫೈನಲಿ ಬಂದು ಫೈನಲ್ ಫೋರ್ ಲೇನ್ ರೋಡಿಗೆ ಟಚ್ ಆಗ್ತೀನಿ ಅನ್ಸುತ್ತೆ. ನೆಲಮಂಗಲ ಟು ನಂದು ಅಂತೂ ಕ್ರಾಸ್ ಆಯಿತು. ಇವಾಗ ಮೇಲೆ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಆಗ್ಬಿಟ್ಟು ರೋಡ್ ಚೆನ್ನಾಗಾಗುತ್ತೆ ಅನ್ಕೋತೀನಿ. ಯೂಶಲಿ ಇಲ್ಲಿ ಫುಲ್ ಜನ ಇರ್ತಾರೆ. ನೆಲಮಂಗಲ ಟೋಲ್ ಬಂದ್ಬಿಟ್ಟು ತುಂಬಾ ರೈಡಿಂಗ್ ಗ್ರೂಪ್ಸ್ಗಳಿಗೆ ಎಲ್ಲರಿಗೂ ಮೀಟಿಂಗ್ ಪಾಯಿಂಟು.
ಸೊ ಇವತ್ತು ಯಾರು ಇಲ್ಲ, ಖಾಲಿ. ಮಿಡ್ ಆಫ್ the week ಅಲ್ವಾ, ಐದರ್ ಮಿಡ್ ಆಫ್ the week ಇಲ್ಲ ಮೋಸ್ಟ್ ಆಫ್ the ಜನ ಆಲ್ರೆಡಿ ಟ್ರಾವೆಲ್ ಮಾಡಿಬಿಟ್ಟಿದ್ದಾರೆ. ಈ ವಾರದಲ್ಲಿ 2 ರಜೆ ಆಯ್ತು. ಬ್ಯಾಕ್ ಗ್ರೌಂಡ್ ಅಲ್ಲಿ ಬ್ಯೂಟಿಫುಲ್ ಸನ್ರೈಸ್ ಆಗ್ತಾ ಇದೆ. ಇವಾಗ ಸಮ್ವೇರ್ ಅರೌಂಡ್ ಶಿರಾ ಇದ್ದೀವಿ. 135 Kms ಬಂದಿದ್ದೀನಿ ನಾನು.
Never quit, do it right, win it life, have no shame, there's no time, feel the pain, live the grind,
6 ಗಂಟೆ 15 ನಿಮಿಷ ಆಯಿತು. so relatively road ಖಾಲಿ ಇದೆ. ನಾ ಹೇಳ್ಬೇಕಂದ್ರೆ ನಾನು ಆವಾಗಲೇ ಹೇಳ್ದಂಗೆ ಮೋಸ್ಟ್ ಪ್ರಾಬಬ್ಲಿ ಜನ ಆಲ್ರೆಡಿ ಎಲ್ಲ ಹೋಗ್ಬಿಟ್ಟಿದ್ದಾರೆ ಬೇರೆ ಬೇರೆ ಊರಿಗೆ.
commit and climb, put me in the ring,
so road relatively ಖಾಲಿ ಇದೆ.
what I mean, and I bring it to the mad light. Ain't got time
ಏನಾದ್ರು ಹೊಸ ಟ್ರ್ಯಾಕ್ಟರ್ ಡೆಲಿವರಿ ಹೋಗ್ತಾ ಇದೆ.
I know life's short, so I wanna live real, but how's it supposed to feel?
ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಹೋಟ್ಲ್ ಹುಡ್ಕಕ್ಕೆ ಕಷ್ಟಪಡ್ತಾ ಇದ್ದೀನಿ. ಫಸ್ಟ್ ಬ್ರೇಕ್ಫಾಸ್ಟ್ ಬೇಗ ತಗೊಳ್ಳೋಣ ಅಂತ. ಎಲ್ಲ ಹೋಟ್ಲ್ ನನ್ನ ಮಗಂದ ರೈಟ್ ಸೈಡ್ ಇದೆ, ಏನ್ ಮಾಡೋಣ,
But they holding back, they wanna say they I ain't play no games, I just do that's fact.
left side ಅದು ಹೋಟೆಲ್ಸೇ ಇಲ್ಲ.
And I you lack, I go crazy, lazy, track after track, I work Pass me the jack, right as fuel, got me hazy.
ಇರೋದು ಅದು ಕ್ಲೋಸ್ ಆಗಿ ಹೋಗಿದೆ ಅನ್ಸುತ್ತೆ. hotel ಕೋಟೆ ಇದೆಯಾ ಗುರು? Hotel ಹೆಸರು ನೋಡಿದ್ರೆ ಯಾಕೋ ಚಿತ್ರದುರ್ಗ ಹತ್ರ ಬಂದಂಗಿದೆ.
I've been chasing like memories after death, to be a legend instead of something you can forget. I'm living up every breath, I'd rather lead than be led. I'll fill the seeds as I spread with every word that I've said.
So ಹಿರಿಯೂರ್ಗಿಂತ ಮುಂಚೆ ಒಂದು ನೈವೇದ್ಯಂ ಅಂತ ಒಂದು ರೆಸ್ಟೋರೆಂಟ್ ಸಿಕ್ತು. ಸಖತ್ತಾಗಿತ್ತು ಆ್ಯಕ್ಚುಲಿ, ಚೆನ್ನಾಗಿತ್ತು, worth it. Price and taste ಎಲ್ಲ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು, ರೆಕಮೆಂಡೆಡ್.
ಆಯಿತಾ? ಸೊ ಈಗ ETA ಇನ್ನೊಂದು ಸ್ವಲ್ಪ, ಇನ್ನೂ 200 ಕಿಲೋಮೀಟ್ರ್ ತೋರಿಸ್ತಾ ಇದೆ. ಸೊ ಬಂಕಾಪುರ ನಾಕ ತನಕ ಓಕೆ, ಅದಾದಮೇಲೆ ಸ್ವಲ್ಪ ರೋಡ್ ಸರಿ ಇಲ್ಲ ಅನಿಸುತ್ತೆ. ಯಾಕಂದರೆ ಮ್ಯಾಪಲ್ಲೆಲ್ಲ ಆರೆಂಜ್ ಆರೆಂಜ್ ಕಲರ್ ತೋರಿಸ್ತಾ ಇತ್ತು. ಅದು ನಾವು ಹೋಗಿ ನೋಡೋ ತನಕ ಗೊತ್ತಾಗಲ್ಲ. ಅದಕ್ಕೆ ಕಡೆ ಹೊರಡೋಣ ಈಗ. ಹೋಟೆಲ್ ನೈವೇದ್ಯಂ, ಒಳ್ಳೆ ಬ್ರೇಕ್ಫಾಸ್ಟು.
I never miss, that's fact. Taking big swings, bitch, hand me the bat. Put me in the ring, you'll go out in a bag. 'Cause I what I mean and I bring it to the Got time to kill, I got time to feel.
ಅಬ್ಬಾ, ನಡೀಪ ಗುರು, ಎಲ್ಲಿದೆ?
I took the red pill. I know life's short, so I wanna live real, but how's it supposed to feel?
ಅಬ್ಬಾ. ಸಖತ್ತಾಗಿರೋ ಇಲ್ಲೆಲ್ಲ ವಿಂಡ್ ಮಿಲ್ ಪ್ರಾಡಕ್ಟ್ಗಳು ಜಾಸ್ತಿ ಆಯ್ತಾ? ಈ ಕಡೆ ಎಲ್ಲ ಫುಲ್ ವಿಂಡ್ ಮಿಲ್ಸ್ಗಳಿದೆ ನೋಡಿ. ಬಂಕಾಪುರ್ ನಾಕ ಮೇಲಿಂದ ಹೋಗೋದು ಅನ್ಕೊಂಡೆ. ಆಮೇಲೆ ಬ್ರೇಕ್ಫಾಸ್ಟಿಗೆ ಕುತ್ಕೊಂಡಾಗ ಮ್ಯಾಪ್ ನೋಡಿದೆ, ಅದ್ ನೋಡಿದ್ರೆ ರೋಡ್ ಅಷ್ಟು ಸರಿ ಇಲ್ಲ. ಆಮೇಲೆ ಬೇಡ ಸುಮ್ನೆ ಯಾಕೆ ಅಂತ ಹೊಸಪೇಟೆ ಮೇಲೆ ಹೋಗೋಣ ಅನ್ಕೊಂಡೆ. ಹೊಸಪೇಟೆ ರೋಡ್ ಸಖತ್ತಾಗಿದೆ, ಒಂದು 30 ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ಬಟ್ ಆದ್ರೆ ವರ್ತ್ it ಅನ್ಬೋದು. ಯಾಕಂದ್ರೆ ಜಾಸ್ತಿ ತುಂಬಾ ಬೇಗ ರೀಚ್ ಆಗ್ಬೋದು ಅಂತ. ಬಂಕಾಪುರ್ ನಾಕ ರೋಡ್ ಅಷ್ಟು ಚೆನ್ನಾಗಿಲ್ಲ, ಅದಕ್ಕೆ ನಾನು ಸುಮ್ಮನೆ ಹೊಸಪೇಟೆ ಮೇಲಿಂದ ಬರೋಣ ಅನ್ಕೊಂಡು ಬಂದೆ. ಸೊ ಈಗ ಇಲ್ಲಿಂದ ದಾವಣಗೆರೆಯಲ್ಲಿ ಇದ್ದೀನಿ ಸದ್ಯಕ್ಕೆ. ಇಲ್ಲಿಂದ ಹೊಸಪೇಟೆ ಒಂದು 35 ಕಿಲೋಮೀಟರ್ಸ್ ಇದೆ ಅಂತೆ. ಹೊಸಪೇಟೆ ಆದ್ಮೇಲೆ ಅಲ್ಲಿಂದ ಗದಗ. ಸೊ ಮ್ಯಾಕ್ಸಿಮಮ್ ಇನ್ನೊಂದು 2 ಅವರ್ಸ್, 2 ಅವರ್ಸ್, ಎರಡೂವರೆ ಅವರ್, ಎರಡೂವರೆ ಅವರಲ್ಲಿ ರೀಚ್ ಆಗುತ್ತೆ ಗದಗ, ಆಯ್ತಾ? ಆಕ್ಚುಲಿ ನಮ್ಮ ಫ್ರೆಂಡ್ ಅಳಿಯಂದು ಇವತ್ತು ಮುಂಜಿ ಫಂಕ್ಷನ್ ಇದೆ ಅಂತೆ. So I might go there. ನಾನು ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು, ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡ್ಕೊಂಡು ಆ ಕಡೆ ಹೋದ್ರೆ ಹೋದೆ, ಗೊತ್ತಿಲ್ಲ, ನೋಡ್ಬೇಕು ಹೆಂಗಾಗತ್ತೆ ಪ್ಲಾನು ಅಂತ. ಟಯರ್ಡ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಿದ್ರೆ ಅಂತೂ ಸ್ವಲ್ಪ ಗ್ಯಾರಂಟಿ ಮಾಡ್ಲೇಬೇಕು. ನಿದ್ರೆ ಮಾಡ್ಕೊಂಡು ಹೋಗೋಣ ಅನ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗತ್ತೆ. ಸೊ ನಮ್ಮ ಇವತ್ತಿನ ದಿನದ first fuel break.
Always fight, never quit.
Do it right, play the game, have no shame, there's no time, feel the pain, I could change, pick a lane,
okay, petrol ಇಲ್ವಂತೆ. ಮುಂದೆ ಐತೇನ್ರಿ ಬಂಕ್? ಎಷ್ಟು ಕಿಲೋಮೀಟರ್ ಆಗೈತ್ರಿ? 10 kilometre. ಈ ಪೆಟ್ರೋಲ್ ಬಂಕಲ್ಲಿ ಬರೀ ಡೀಸೆಲ್ ಅಷ್ಟೇ ಮಾರ್ತಾರಂತೆ, ಪೆಟ್ರೋಲ್ ಮಾರೋದಿಲ್ವಂತೆ.
I never Put me in the ring, you'll go out in
My God, this is a news. ಈ ಥರನೂ ಇರುತ್ತಾ ನಂಗೆ ಗೊತ್ತಿಲ್ಲ. ಬೋರ್ಡ್ ಅಂತೂ ಎಲ್ಲೂ ಇಲ್ಲ.
time to feel, I took the red Life's short, so I wanna live real, but
ಮಕ್ಕಳು ಯಾಮಾರಿಸ್ಬಿಟ್ರು. ಇಲ್ಲಿ ತುಂಗಭದ್ರಾ ನದಿ ಕಾಣಿಸ್ತು, ಸಖತ್ತಾಗಿದೆ ಮಾತ್ರ. ಮಳೆ ಇಲ್ಲ, ಆಲ್ಮೋಸ್ಟ್ ನೀರು ಫುಲ್ ಖಾಲಿ ಆಗ್ಬಿಟ್ಟಿದೆ. But again it's beauty to watch. Time ಇದ್ದಿದ್ರೆ ಗ್ಯಾರಂಟಿ ಹೋಗ್ತಾ ಇದ್ದೆ. ವಾವ್, ಮುಂದ್ಗಡೆ ಅದು ಮುಂದೆ ಅದು ಟನಲ್ ಬೇರೆ ಇದೆ. ನಮ್ ನೆಕ್ಸ್ಟ್ ಟಾರ್ಗೆಟ್ ಬಂದ್ಬಿಟ್ಟು ಆದಷ್ಟು ಬೇಗ ಪೆಟ್ರೋಲ್ ಬಂಪ್ ಹುಡ್ಕೋದು.
They wanna say they hate, but they know games, I just do
ನೋಡೋಣ, ಮುಂದೆ 10 ಕಿಲೋಮೀಟರ್ಗೇನೋ ಇದೆ ಅಂದ.
Mood you lack, I go
ಒಂದ್ 10 ಅಂದ್ರೆ ಒಂದ್ 15-20 ಕಿಲೋಮೀಟರ್ ಇರುತ್ತೆ.
Track after track, I
ಓ ಇದೆ, ಕಾಣಿಸ್ತು, ಪೆಟ್ರೋಲ್ ಬಂಕ್ ಕಾಣಿಸ್ತು.
Jack, right as fuel, got me hazy.
ಸದಾ Sadarama.
Unpack all these dreams I've been chasing. Got visions in my head, like memories after death. To be a legend instead of something you can forget. I'm living
ಇಲ್ಲಿ ಈ ಕಡೆ ಎಲ್ಲ ನೋಡಿ, ಗಾಡಿಯಲ್ಲಿ ಇದೇ ತರ ಕುಡ್ಕೊಂಡು ಹೋಗೋದು.
I'll fill the seats as With every word that I've said.
ಆಯ್ತಾ? Finally 11:34ಕ್ಕೆ ಗದಗ್ ಟೌನ್ನ ಎಂಟ್ರ್ ಮಾಡಿದೀವಿ. ಇಲ್ಲಿ ಎಂಟ್ರ್ ಆದ ತಕ್ಷಣ ಚೆಕಿಂಗ್ ಮಾಡ್ತಾ ಇದ್ದಾರೆ. ಗುಡ್. ಸೊ ಇಲ್ಲಿಂದ ನಮ್ಮ ಹೋಟೆಲ್ ಸ್ಟೇ ಬಂದ್ಬಿಟ್ಟು ಇನ್ನು 6 ನಿಮಿಷ ಇದೆ ಅಂತೆ. ಓ ಲಕ್ಷ್ಮೇಶ್ವರ, ಗೋಕಾಕ್, ನರಗುಂದ ಎಲ್ಲ ಆ ಕಡೆ ಹೋಗ್ಬೇಕಂತೆ. ಹುಬ್ಳಿ ಎಲ್ಲ ಆ ಕಡೆ ಹೋಗ್ಬೇಕಂತೆ.
I see what I mean and I bring it to the mad light.
ಇಲ್ಲಿಂದ Gadag town limit start ಅಂತೆ.
Ain't got time to kill, I got time to feel. I do I know life's short, so I wanna live real, but how's it supposed to feel?
Okay.
So finally ಗದಗ ಬಂದು ರೀಚ್ ಆದೆ. ಸೊ ರೂಮು ಸಿಕ್ತು ಆಯಿತಾ. ಈಗ ನೀಟಾಗಿ ಫ್ರೆಶ್ ಆಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು ಫಸ್ಟು, ಆಮೇಲೆ ಈವ್ನಿಂಗ್ ಪ್ಲ್ಯಾನ್ ಏನಂತ ನೋಡೋಣ. ಹೆಂಗಾಗುತ್ತೋ ಗೊತ್ತಿಲ್ಲ ಈವ್ನಿಂಗ್ ಪ್ಲ್ಯಾನು.
ರೂಮಲ್ಲಿ ಅಂತ ಸೆಟ್ಲ್ ಆಯಿತು. ಒಂದು ರೌಂಡ್ ಫ್ರೆಶ್ ಆಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಊಟಕ್ಕಂತ ಬಂದೆ. ಸೊ ಇಲ್ಲಿ ಒನ್ ಆಫ್ the famous ಖಾನಾವಳಿ ಅಂದರೆ ಇಲ್ಲಿ ಮುಳುಗುನಾಕದಲ್ಲಿ ಬಸವೇಶ್ವರ ಖಾನಾವಳಿ ಅಂತಿದೆ. ಸೊ ಅಲ್ಲಿ ಈಗ ಹೋಗಿ ಊಟಕ್ಕೆ ಹೋಗೋದು. ಇಲ್ಲಿ ಬಿಸಿಲಷ್ಟು ಜಾಸ್ತಿ ಇದೆ ಅಂದರೆ ಸಿಗ್ನಲಲ್ಲಿ ನೋಡಿ ಎಲ್ಲ ಕಡೆ ಒಂಥರ ಮೇಲೆ ಒಂಥರ ಶೀಟ್ ಥರ ಹಾಕ್ಬಿಟ್ಟಿದ್ದಾರೆ. ಆಲ್ ಫೋರ್ಸ್ ಆ ಸೈಡು ಇದೆ, ಅಲ್ಲಿ ಮುಂದ್ಗಡೆ ಅಂದ್ರೆ ಈ ಸೈಡು ಇದೆ ನೋಡಿ. ಸೊ ಒಂದು ಸ್ವಲ್ಪ ಹೊತ್ತಾದ್ರೂ ಬಿಸಿಲು ತಪ್ಸ್ಕೊಳ್ಳಿ ಅಂತ ಜನ, ಅಷ್ಟು ಬಿಸಿಲು ಜಾಸ್ತಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ಶೀಟ್ನ ಮೇಲೆ.
How's it supposed to
so ಊಟದ ಪ್ರೋಗ್ರಾಮ್ ಅಂತೂ ಆಯಿತು. ಇವಾಗ ಹೋಗಿ ರೆಸ್ಟ್ ಮಾಡೋದು. ಸಾಯಂಕಾಲ ಆದರೆ ಸ್ವಲ್ಪ ಬೇರೆ ಪ್ಲೇಸಸ್ ಎಲ್ಲ ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. Thank you for watching my video. Adios.